ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣಗೆ ಮಹಿಳಾ ಅಧಿಕಾರಿಗಳಿಂದ ವಿಚಾರಣೆ ಮುಂದುವರೆದಿದೆ. ಪ್ರಜ್ವಲ್ ರೇವಣ್ಣಗೆ ಮಹಿಳಾ ಅಧಿಕಾರಿಗಳಿಂದ ವಿಚಾರಣೆ. ಎಸ್ಪಿ ಸುಮನ್ ಪನ್ನೇಕರ್ ಅವರ ನೇತೃತ್ವದಲ್ಲಿ ಪ್ರಶ್ನೆಗಳ ಸುರಿಮಳೆಗೈಯಲಾಗ್ತಿದೆ. ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಕೊಂಡೇ ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಅವರನ್ನ ಪ್ರಶ್ನಿಸ್ತಿದ್ದಾರೆ. ವಿಚಾರಣೆ ಮಾಡೋದು, ಆ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಳ್ಳೋದಾಗ್ತಿದೆ. ಎವಿಡೆನ್ಸ್ ಪರಿಶೀಲನೆ ಮಾಡ್ತಾ ಇರುವ ಮಹಿಳಾ ಅಧಿಕಾರಿಗಳು ಪ್ರಜ್ವಲ್ ಕೇಸ್ ತನಿಖೆಯ ಸಂಪೂರ್ಣ ಹೊಣೆ ಮಹಿಳಾ ಅಧಿಕಾರಿಗಳ ಮೇಲೆ ಬಿದ್ದಿದೆ. ಏರ್ಪೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿದ್ದು ಕೂಡ ಮಹಿಳಾ ಅಧಿಕಾರಿಗಳು. ಏರ್ಪೋರ್ಟ್ನಿಂದ ಸಿಐಡಿಯಲ್ಲಿರುವಂತಹ ಎಸ್ಐಟಿ ಕಚೇರಿಗೆ ಕರೆತಂದಿದ್ದು ಕೂಡ ಮಹಿಳಾ ಅಧಿಕಾರಿಗಳೇ. ವೈದ್ಯಕೀಯ ಪರೀಕ್ಷೆ ಕೋರ್ಟ್ಗೆ ಕರೆತಂದಿದ್ದು ಕೂಡ ಮಹಿಳಾ ಸಿಬ್ಬಂದಿಯೇ. ಹಾಗಾಗಿ ಸಂಪೂರ್ಣವಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ವಿಚಾರಣೆಗೊಳಪಡಿಸೋದಿರಬಹುದು, ಅವರಿಂದ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆದುಕೊಳ್ಳೋದಿರಬಹುದು, ಇದರ ಹೊಣೆ ಜವಾಬ್ದಾರಿ ಮಹಿಳಾ ಅಧಿಕಾರಿಗಳ ಹೆಗಲ ಮೇಲೆ ಬಿದ್ದಿದೆ. ಒಂದು ಕಡೆ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇರಬಹುದು, ಪ್ರಜ್ವಲ್ ರೇವಣ್ಣ ಅವರನ್ನ ಮಹಿಳಾ ಅಧಿಕಾರಿಗಳ ನಡುವಿನೇ
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೂರಿಸಿ ಅವರನ್ನ ಸಿಐಡಿಯಲ್ಲಿರುವಂತಹ SIT ಕಚೇರಿಗೆ ಕರೆತಂದಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಿ. ಏರ್ಪೋರ್ಟ್ನಲ್ಲೂ ಕೂಡ ಅವರನ್ನ ಬಂಧಿಸಿದ್ದು ಮಹಿಳಾ ಅಧಿಕಾರಿಗಳೇ. ವೈದ್ಯಕೀಯ ಪರೀಕ್ಷೆಗೆ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಂತಹ ಸಂದರ್ಭದಲ್ಲೂ ಕೂಡ ಮಹಿಳಾ ಸಿಬ್ಬಂದಿಯ ಉಪಸ್ಥಿತಿ ಇತ್ತು. ಈಗ ವಿಚಾರಣೆಯನ್ನ ಕೂಡ SIT ಕಚೇರಿಯಲ್ಲಿ ಮುಂದುವರಿಸಿರೋದು ಮಹಿಳಾ ಅಧಿಕಾರಿಗಳೇ. ಎಸ್ಐಟಿಗೆ ಪ್ರಜ್ವಲ್ ರೇವಣ್ಣ ಅವರ ಉತ್ತರ ತಲೆಬಿಸಿಯನ್ನ ತಂದೊಡ್ಡಿದೆ. ಅವರಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಇರಬಹುದು, ಅತ್ಯಾಚಾರ ಆರೋಪ ಇರಬಹುದು, ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಉತ್ತರವನ್ನ ಪಡೆಯೋದೇ SIT ಅಧಿಕಾರಿಗಳಿಗೆ ದೊಡ್ಡ ತಲೆನೋವಾಗಿದೆ. SIT ಅಧಿಕಾರಿಗಳ ಪ್ರಶ್ನೆಗೆ ಸೂಕ್ತ ಉತ್ತರವನ್ನ ಪ್ರಜ್ವಲ್ ರೇವಣ್ಣ ಕೊಡ್ತಾ ಇಲ್ಲ. ಪ್ರತಿ ಪ್ರಶ್ನೆಗೂ ಕೂಡ ಅವರಿಂದ ಬರ್ತಾ ಇರುವ ಉತ್ತರ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದು. ಷಡ್ಯಂತ್ರದ ಆರೋಪವನ್ನ ಇಲ್ಲಿ ಪ್ರಜ್ವಲ್ ರೇವಣ್ಣ ಮಾಡ್ತಾ ಇದ್ದಾರೆ. ಆಗದೆ ಇರೋರು ನನ್ನ ವಿರುದ್ಧ ಪಿತೂರಿಯನ್ನ ಮಾಡಿದ್ದಾರೆ ಅನ್ನೋದು ಪ್ರಜ್ವಲ್ ರೇವಣ್ಣ ಅವರ ಉತ್ತರ. ನಾನು ರಾಜಕೀಯವಾಗಿ ಬೆಳಿಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಸಂಚನ್ನ ಮಾಡಿ ನನ್ನನ್ನ ಇಂತಹ ಪ್ರಕರಣದಲ್ಲಿ ಸಿಲುಕಿಸಿದ್ದಾರೆ ಅಂತ ಹೇಳಿ ಪ್ರಜ್ವಲ್ ರೇವಣ್ಣ ಆನ್ಸರ್ ಕೊಡ್ತಿದ್ದಾರೆ. ರಾಜಕೀಯವಾಗಿ ನನ್ನನ್ನ ಸಂಪೂರ್ಣವಾಗಿ ಮುಗಿಸುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸಂಸದ ಪ್ರಜ್ವಲ್ ರೇವಣ್ಣ SIT ಅಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಿದ್ದಾರೆ. ಪ್ರಕರಣದಲ್ಲಿ ನನ್ನದೇನು ತಪ್ಪಿಲ್ಲ ಅಂತ ಪದೇ ಪದೇ ಪುನರುಚ್ಚರಿಸ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ಏನೇ ಉತ್ತರ ಕೊಟ್ಟರು ಕೂಡ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ಕೂಡ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸಂತ್ರಸ್ತೆಯ ಹೇಳಿಕೆಯನ್ನ ಮುಂದಿಟ್ಕೊಂಡು ಇಲ್ಲಿ SIT ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಿದ್ದಾರೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಜಗದೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಪ್ರಜ್ವಲ್ ರೇವಣ್ಣ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಆದ್ರೆ ಪ್ರಜ್ವಲ್ ರೇವಣ್ಣ ಅವರಿಂದ SIT ಅಧಿಕಾರಿಗಳು ಉತ್ತರವನ್ನ ಪಡೆಯೋದೇ ಇಲ್ಲಿ ಬಹು ಕಷ್ಟಕರ ವಿಷಯವಾಗ್ಬಿಟ್ಟಿದೆ. ಯಾವ ರೀತಿಯಾಗಿ ಪ್ರಜ್ವಲ್ ರೇವಣ್ಣ ನುಣುಚಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಹೇಗೆ ವಿಚಾರಣೆಯ ಆಯಾಮಗಳು ಸಾಗ್ತಾ ಇದೆ ಅಂತ?
ಖಂಡಿತ ಮಧುಶ್ರೀ, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವಾಗ ವಿಡಿಯೋಗಳು ವೈರಲ್ ಆಗುತ್ತೆ, ಅದಾದ ಬಳಿಕವಾಗಿ ಒಂದು ಕಾನೂನಾತ್ಮಕವಾದಂಥ ಒಂದು ಪ್ರೊಸೀಜರನ್ನು ಮಾಡ್ತಾರೆ. ಇದಾದ ಬಳಿಕವಾಗಿ ಪ್ರಜ್ವಲ್ನ ಹುಡುಕಾಟ ಒಂದು ಪ್ರಕ್ರಿಯೆಗಳು ನಡೆಯುವಷ್ಟರಲ್ಲಿ ಆತ ವಿದೇಶಕ್ಕೆ ಹೋಗಿರ್ತಾನೆ. ಸರಿಸುಮಾರು 30 ದಿನಗಳಿಗೂ ಹೆಚ್ಚು ಕಾಲ ಆತ ಈ ಬೆಳವಣಿಗೆಗಳನ್ನು ಹೊರದೇಶದಲ್ಲಿ ಇಟ್ಕೊಂಡು ಸಂಪೂರ್ಣವಾಗಿ ಗಮನಿಸಿರ್ತಾನೆ. ಇನ್ನು ಅದಾದ ಬಳಿಕವಾಗಿ ಏನು ಆತ SIT ಬಲೆಗೆ ಬೀಳುವಂಥದ್ದು. ಈ ಸಂದರ್ಭದಲ್ಲಿ ಆತ ವಿಚಾರಣೆಯಲ್ಲಿ ಯಾವ ರೀತಿಯಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ಒಂದಿಷ್ಟು ತಯಾರಿಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಆ ನಿಟ್ಟಿನಲ್ಲಿ ವಕೀಲರ ಸಂಪರ್ಕದಿಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಇನ್ನು ಈಗ ವಿಚಾರಣೆಗಳು ಆರಂಭವಾದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ವಿಚಾರಗಳಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಪಾತ್ರ ಇಲ್ಲ ಅನ್ನುವಂಥದ್ದು, ಜೊತೆಗೆ ಇದೊಂದು ರಾಜಕೀಯ ಷಡ್ಯಂತ್ರ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಈ ಪ್ರಕರಣವನ್ನು ಸಾಕಷ್ಟು ಒಂದು ಸೂಕ್ಷ್ಮವಾಗಿ ಪರಿಗಣಿಸಿ ಮಹಿಳಾ SP Sumana Pannekar ಅವರ ನೇತೃತ್ವದಲ್ಲಿ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇರುವಂಥದ್ದು. ಯಾಕಂದ್ರೆ ಈ ವಿಡಿಯೋಗಳ ವೈರಲ್ನಲ್ಲಿ ಸಾಕಷ್ಟು ಸಂತ್ರಸ್ತೆಯರು ಏನು ಇರುವಂತಹ ನಿಟ್ಟಿನಲ್ಲಿ ಅವರನ್ನ ಮಾತನಾಡಿಸುವಂಥದ್ದು, ಮುಕ್ತವಾಗಿ ವಿಚಾರಗಳನ್ನು ಹಂಚಿಕೊಳ್ಳುವಂತಹ ನಿಟ್ಟಿನಲ್ಲಿ ಮಹಿಳಾ ಸಿಬ್ಬಂದಿಗಳನ್ನ ಹೆಚ್ಚಾಗಿ ಈ ಪ್ರಕರಣದಲ್ಲಿ ಏನು ತನಿಖೆಗೆ ಅಂತ ಹೇಳಿ ಸೇರಿಸಿಕೊಳ್ಳಲಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಪ್ರಜ್ವಲ್ ಯಾವಾಗ ಬೆಂಗಳೂರಿಗೆ ಬರ್ತಾನೆ ಆಗಿಂದ ಕಂಪ್ಲೀಟ್ ಆಗಿ ಆತನ ಜೊತೆಗೆ ಮಹಿಳಾ ಸಿಬ್ಬಂದಿಗಳು ಜೊತೆಗೆ ಮಹಿಳಾ ಅಧಿಕಾರಿಗಳು ಅವರನ್ನ ಕರೆದುಕೊಂಡು ಹೋಗುವಂಥದ್ದು, ಒಂದು ಲೀಗಲ್ ಪ್ರೊಸೀಜರ್ಸ್ ಏನಿರುತ್ತೆ ಅವೆಲ್ಲವನ್ನು ಕೂಡ ಪ್ರಜ್ವಲ್ ರೇವಣ್ಣ ಜೊತೆಗೆ ನಿಂತ್ಕೊಂಡು ಸಿಬ್ಬಂದಿಗಳು ಮಾಡುವಂತಹ ಒಂದು ದೃಶ್ಯಾವಳಿಗಳನ್ನು ಕೂಡ ನೋಡಿರ್ಬೋದು. ಅದೇ ರೀತಿಯಲ್ಲಿ ಈಗಾಗಲೇ ವಿಚಾರಣೆಯ ಪ್ರೊಸೀಜರ್ಗಳನ್ನು ಕೂಡ ಮಹಿಳಾ ಸಿಬ್ಬಂದಿಗಳೇ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಮಹಿಳೆಯರ ವಿಚಾರಣೆ ಜೊತೆಗೆ ಅವರಿಂದ ಮಾಹಿತಿಗಳು, ಅಂದ್ರೆ ಸಂತ್ರಸ್ತೆಯರೇನಿದ್ದಾರೆ ಅವ್ರಿಗಾಗಿರುವಂತಹ ಈ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಆರೋಪಗಳೇನಿದೆ ಅವೆಲ್ಲವನ್ನು ಕೂಡ ವಿಸ್ತೃತವಾಗಿ ಮುಕ್ತವಾಗಿ ಹೇಳ್ಕೊಳ್ಳುವಂಥ ಒಂದು ಅವಕಾಶವನ್ನು ಕೂಡ ಈಗಾಗಲೇ SIT ಕಲ್ಪಿಸಿಕೊಟ್ಟಿದೆ. ಆ ನಿಟ್ಟಲ್ಲಿ ಮಹಿಳಾ ಸಿಬ್ಬಂದಿಗಳು ಜೊತೆಗೆ ಮಹಿಳಾ ಅಧಿಕಾರಿಗಳೇ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲೋ ಒಂದು ಕಡೆ ಈ ವಿಡಿಯೋಗಳು ವೈರಲ್ ಆದಂತಹ ಬಳಿಕವಾಗಿ ರೇವಣ್ಣ ಕುಟುಂಬಕ್ಕೆ ಒಂದಾದ ನಂತರ ಕಂಟಕಗಳು ಶುರುವಾಗಿದೆ. ಮೊದಲನೇದಾಗಿ ಆಡಿಯೋಗಳು ವೈರಲ್ ಆದಂತಹ ಸಂದರ್ಭದಲ್ಲಿ ಪ್ರಜ್ವಲ್ ವಿರುದ್ಧವಾಗಿ ಒಂದು ಆರೋಪಗಳು ಕೇಳಿ ಬರುತ್ತೆ. ಅದಾದ ನಂತರದಲ್ಲಿ ರೇವಣ್ಣ ಬಂಧನ ಆಗುವಂಥದ್ದು, ಇದಾದ ಬಳಿಕವಾಗಿ ಪ್ರಜ್ವಲ್ ಬಂಧನ ಆಗುವಂಥದ್ದು, ಈಗ ಭವಾನಿಗೂ ಕೂಡ ಬಂಧನದ ಭೀತಿ ಕೂಡ ಶುರುವಾಗಿರುವಂಥದ್ದು. ಆ ನಿಟ್ಟಲ್ಲಿ ಯಾವಾಗ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗುತ್ತೆ, ಅದಾದ ಬಳಿಕವಾಗಿ ತಾನು ವಿಚಾರಣೆಗೆ ರೆಡಿ ಇದ್ದೇನೆ, SIT ಅಧಿಕಾರಿಗಳು ನನ್ನನ್ನು ಬಂದು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಮಾಹಿತಿ ಬೇಕಾದರೆ ನನ್ನನ್ನು ಕೇಳ್ಬೋದು ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಹೇಳಿದ್ರು.
ಓಕೆ,
ಆದರೆ ಎಲ್ಲೋ ಒಂದು ಕಡೆ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗ್ತಿದ್ದಾಗೆ ಅದಾದ ಬಳಿಕವಾಗಿ ಈಗ ಭವಾನಿ ಅವರು ಎಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಉದ್ಭವಿಸಿರುವಂಥದ್ದು. ಆ ನಿಟ್ಟಲ್ಲಿ ಈಗಾಗಲೇ SIT ಅಧಿಕಾರಿಗಳು ಭವಾನಿ ಅವರ ಹುಡುಕಾಟಕ್ಕೆ ಕೂಡ ಮುಂದಾಗಿದ್ದಾರೆ.
ಓಕೆ
ಈಗಾಗಲೇ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿದಂತೆ ಅವರು ತಲೆಮರೆಸ್ಕೊಂಡಿರುವಂತಹ ನಿಟ್ಟಿನಲ್ಲಿ ಕೂಡ ಅವರು ಉಲ್ಲೇಖ ಮಾಡಿರುವಂಥದ್ದು. ಹಾಗಾಗಿ ಈಗಾಗಲೇ SIT ಅಧಿಕಾರಿಗಳ ಹಲವು ತಂಡ ಭವಾನಿಗಾಗಿ ಶೋಧ ಕೂಡ ನಡೆಸ್ತಾ ಇರುವಂಥದ್ದು.
ಓಕೆ ಜಗದೀಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಜಗದೀಶ್.
ಮಧುಶ್ರೀ.
ಹಾಸನದಲ್ಲಿ ಲಕ್ಷ್ಮೀ ನರಸಿಂಹ ದೇಗುಲಕ್ಕೆ ರೇವಣ್ಣ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಸನದಲ್ಲಿ ಲಕ್ಷ್ಮೀ ನರಸಿಂಹ ದೇಗುಲಕ್ಕೆ ರೇವಣ್ಣ ಅವರ ಭೇಟಿ. ನಿನ್ನೆಯೇ ಹರದನಹಳ್ಳಿಯ ನಿವಾಸಕ್ಕೆ HD Revanna ಬಂದಿದ್ದಾರೆ. ಹರದನಹಳ್ಳಿಯ ಮನೆ ದೇವರು ದೇವೇಶ್ವರನಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಿದ್ರು. ಕುಟುಂಬಕ್ಕೆ ಎದುರಾಗಿರುವಂತಹ ಸಂಕಷ್ಟ ದೂರ ಆಗ್ಲಿ ಅಂತ ಹೇಳಿ ವಿಶೇಷ ಪೂಜೆ ಪುನಸ್ಕಾರದಲ್ಲಿ HD Revanna ಭಾಗಿಯಾಗಿದ್ರು. ನಿನ್ನೆಯೂ ಕೂಡ ಮನೆ ದೇವರಿಗೆ ಪೂಜೆ ಪುನಸ್ಕಾರವನ್ನ ಸಲ್ಲಿಸಿದ್ರು. ಇವತ್ತು ಕೂಡ ಹಾಸನದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟು ವಿಶೇಷ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, ಮಾಜಿ ಸಚಿವ HD Revanna ಅವರು ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಒಂದಷ್ಟು ವಿಶೇಷ ಪೂಜೆ ಪುನಸ್ಕಾರದಲ್ಲೂ ಕೂಡ ಭಾಗಿಯಾಗಿದ್ರು. ಅವರ ಕುಟುಂಬಕ್ಕೆ ಇದೀಗ ಸಾಲು ಸಾಲು ಸಂಕಷ್ಟಗಳು ಎದುರಾಗಿದೆ. HD Revanna, Bhavani Revanna, Prajwal Revanna ಈ ಸಂಕಷ್ಟಗಳಿಂದ ಆದಷ್ಟು ಬೇಗ ನಮ್ಮನ್ನ ದೂರ ಮಾಡು ಅಂತ ಹೇಳಿ ಪ್ರಾರ್ಥಿಸಿದ್ದಾರೆ.